ಹೈಕೋರ್ಟ್ ತನ್ನ ತಿಳಿಸಿದ ರೀತಿಯಲ್ಲಿ ಚರ್ಚಿಸಿ 34 ದಿನಗಳ ಒಂದು ಆದೇಶ
ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ PH Pujar ಅವರು ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಅವರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಇತ್ತೀಚೆಗೆ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಇತರ ವಿಷಯಗಳನ್ನು ಕುರಿತು PH Pujar ವಿರುದ್ಧ ಆರೋಪ ಮಾಡಿದ್ದರು.
ಸರ್ಕಾರ ಮಾಡಿದಂಥ ಲೋಪದೋಷಗಳನ್ನು ತಿದ್ದುಕೊಂಡು ಹೋಗ್ಬೇಕು ಅನ್ನುವಂಥ ಆದೇಶ ಕೂಡ ಜಡ್ಜ್ಮೆಂಟ್ದಲ್ಲಿ ಯಾವುದೇ ಸರ್ಕಾರ ಕೂಡ ಪ್ರತಿಯೊಂದು ಸಾರಿ ಕೋರ್ಟ್ನಲ್ಲಿ ಮಾಡಿಕೊಂಡು ಬಂದಾಗ ಕಾನೂನುಗಳ ಸರಿ ಹೋಗುವಂಥದ್ದು.
ಈ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ PH Pujar ಅವರು ಚರಂತಿಮಠ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಏನಂತ ಹೇಳಿದ್ದಾರೆ ನೋಡಿ.
ಮತ್ತೊಮ್ಮೆ ಒಬ್ಬ ಅನ್ಫಿಟ್ ವ್ಯಕ್ತಿ ರಾಜಕಾರಣ ಮಾಡಲಿಕ್ಕೆ ನೀತ್ಯನ್ ಪಾರ್ಟಿ ಉದ್ಧಾರ ಆಗೋದಿಲ್ಲ. ಪಾರ್ಟಿ ಬಿಡ ನೀನು, ನೀನು ಇನ್ಯಾವ್ದಾದ್ರು ಉದ್ಯೋಗ ಇತ್ತು ಅದು ಮಾಡ್ಕೊಂತ ಹೋಗು. ರಾಜೀನಾಮೆ ಕೊಟ್ಟು ಮನೆಯಲ್ಲಿರುವಂತ ಹೇಳುವಂಥ ಸೂಚನೆ ಕೂಡ ನಿನಗೆ ನಾನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಚರಂತಿಮಠ, ಈ ಸಂಗತಿ ನೀನು ಪ್ರೆಸ್ ಮೀಟಿಗೆ ಹೋಗಿ ಚೆಕ್ ಕೊಟ್ಟು ನಿಂದ ಚೆಕ್ ನೀನು ಕೊಟ್ಟಿತ್ತಾರೆ, ಚೆಕ್ ನಿನಗೆ ಕೊಟ್ಟಿತ್ತ ಚೆಕ್ ಅದು ಅವ್ರು ಕೊಟ್ಟದ್ದು, ನೀ ಯಾಕೆ ನಡಬರ್ಕ ಬಾಜಿರಾವಾಗಿ ಸೇರ್ಕೊಂಡಿಲ್ಲ? ನಿಂದೇನು ಕಿತ್ತು ಬಿದ್ರ ಶೀತು ಅಂತ ಹೇಳಿದ್ರೆ ಉಗಿಸಿ ಉಗಿಸಿ ಭೂದಾರ ಅವರೆಲ್ಲ ಸಂಘದ ಹಿರಿಯರು. ಇನ್ನೂ ನಾಚಿಕೆ ಬಂದಿಲ್ಲ ನಿನಗೆ, ನಾಚಿಕೆನ ಬಂದಿಲ್ಲ ನಿನಗೆ ಇನ್ನ. ನಿಂದೇನು ಕಾರಬಾರ ಇದರಲ್ಲಿ? ನಮ್ಮದು ಪೂಜಾರವರು ವ್ಯವಹಾರ ಇತ್ತು, ಅವ್ರು ಕೊಡ್ತಾರೆ, ಅವ್ರು ತೊಗೊಂಡಿದ್ದೀವಿ. ಒಂದೇ ಸಲ ಅಲ್ಲ, ಹತ್ತಾರು ಸಲ ಇರುವಂಥದ್ದು ನೂರಾರು ಸಲ ಸಂಬಂಧಗಳನ್ನು ಕೆಡಿಸುವಂಥ ಕೆಲಸ ಹುನ್ನಾರ ಮತ್ತೊಮ್ಮೆ ನೀನು ಇದರಲ್ಲಿ ಕೂಡ ಮಾಡಿದ್ದು. ಸಹಜವಾಗಿ ಮೌನಂ ಸಮ್ಮತಿ ಲಕ್ಷಣ. ನಾ ಸುಮ್ಮ ಕುಂತದಕ್ಕೆ ಮತ್ತೊಮ್ಮೆ ನನ್ನ ಮೇಲೆ ಎಗರಿದ್ದಾನೆ. ಒಂದು ಗಾದೆ ಮಾತು ನೀವು ಕೇಳಿರಿ, ಮತ್ತೊಮ್ಮೆ ಹೇಳಿ, ಹಿಂದಿನ ಸಲ ಹೇಳಿದ್ನ ಇದ್ದಾನೆ. ಮಾನವಂತ ಮಾನಕ್ಕೆ ಕಂಜಿದ್ರೆ ಮಾನಗೇಡಿ ಏನಿದಲ್ಲ, ನನಗಂಜಕತ್ಯಾರ ಇವ್ರು, ನನಗಂಜಕತ್ತೆ ಅನ್ಕೋತ ಹೇಳ್ಕೊತ ಹೊಂಟಿತ್ತಂತಲ್ಲ. ಈ ಮಾನಗೇಡಿ ಸ್ವಭಾವ ಇದು. RSS ಹೆಸರು ಯಾವಾಗ ತಗೋತೆ, ನಿನಗೇನು ಉಪಯೋಗ ಆಗಬೇಕು ಅದಕ್ಕೆ ತಗೊಳವ್ ನೀನು. ಹಿಂದುತ್ವದ ಕಾರ್ಡ್ ಬಡ ಶಾಣತನ ಮಾಡಿ ಉಪಯೋಗ ಮಾಡ್ಕೊತ ಬಂದು ನಿನ್ನ ಉಪಯೋಗಕ್ಕೆ ಸ್ವಾರ್ಥ ಸಲಾಗೇನ ಏನೇನು ಆ ಸಂಘದ ಮೇಲೆ ಏನೇನು ಕೆಲಸ ಮಾಡಿ ಹೆಂಗೆ ಮಾಡಿ ಗೊತ್ತಿಲ್ಲ, ಜನ ನೋಡಿದ್ದಾರೆ. ಸಂಘದ ಅಮಾಯಕ ಕಾರ್ಯಕರ್ತರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಊರು ಬಿಡುವಂಥ ಕೆಲಸ ಮಾಡಿದೆ, ನಾಚಿಕೆ ಆಗಿಲ್ಲ ನಿನಗೆ? ಅಮಾಯಕರ ಪಾಪ. ನಿಂದ ನಡಿತೈತೆ ಅಂದ್ರೆ ಯಾವುದೇ ಹಂತಕ್ಕೂ ನೀವು ಹೋಗವನೇ ನೀನು. ಭಾಳ ದಿವಸ ನಡೆದಿಲ್ಲ ಇದು. ಎಚ್ಚರಿಕೆಯ ಮಾತು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸುಧಾರಣೆ ಮಾಡ್ಕೊಂಡು ನೀನು. ಒಂದು ಇನ್ನೊಂದು ಹೇಳುವಂಥದ್ದು ಹೇಳಲೇಬೇಕು, ಅನಿವಾರ್ಯ ಕೂಡ ಅದು. ಈ ರಾಜಕೀಯ ಬಿಟ್ಟು ಬಿಡ್ಬೇಕು ನೀನು. ರಾಜಕೀಯ ನಿನಗೆ ಒಗ್ಗುವಂಥದ್ದಲ್ಲ. ಅಪ್ರಬುದ್ಧ ಇದ್ದೀನಿ ನೀನು, ಅಪಸವ್ಯ ಇದ್ದೀನಿ, ಅಸಂಬದ್ಧ ಇದ್ದೀನಿ ನೀನು ರಾಜಕಾರಣಕ್ಕೆ. ನಾ ಈ ಪಾರ್ಟಿ ಆ ಪಾರ್ಟಿ ಅಂತ ಹೇಳೋದೇ ಇಲ್ಲ ನಾನು. ಏನೇ ಕೇಳಿಲ್ಲ ರದ್ದು ಮಾಡಂತ ತಿಳ್ಕೊಂಡು PH ಪೂಜಾರವರು BTD ರದ್ದು ಮಾಡಿ ಕಾನೂನು ತೆಗೆದುಹಾಕಿ ಎಂದು ಕೇಳಲೇ ಇಲ್ಲ. ನೀವು ತೆಗೆದುಹಾಕಿ ಯಾರು ಹಾಕಂತ ಕೇಳಲಾದಂಥ ಮಾಗಣಿಗೆ ವಿರುದ್ಧವಾಗಿ BTD ಏನೋ ಅಸ್ತಿತ್ವದಿಲ್ಲ ಅಂತ ಮಾಡಿದ್ದು ಸರಿಯಲ್ಲ ಅಂತ ಇನ್ನೇನೇನೋ ವಿಷಯಗಳನ್ನು ತೆಗೆದುಕೊಂಡು ಹೈಕೋರ್ಟ್ನಲ್ಲಿ ರಿಟ್ ಅಪೀಲ್ ಮಾಡಿದ್ದಾರೆ ಅವರು. ಅದರಲ್ಲಿ ಅಪೀಲ್ದಲ್ಲಿ ಡಿವಿಷನ್ ಬೆಂಚ್ ಅದು ಅದನ್ನು ಗಮನಿಸಿ ಸ್ಟೇ ಕೊಟ್ಟಿದೆ ಅವರಿಗೆ. ಆ ಸ್ಟೇ ಕೊಟ್ಟಂಥ 2 ದಿವಸಗಳ ಅವಧಿಯಲ್ಲಿಯೇ, ಕೇವಲ 2 ದಿವಸ, ಮೊದಲು 1.5 ತಿಂಗಳು ಹೋಗೈತೆ ಅದು. ಹೈಕೋರ್ಟ್ ಜಡ್ಜ್ಮೆಂಟ್ ಆದ ನಂತರ ಮಾಜಿ ಶಾಸಕ ಅಲ್ಲಿವರೆಗೆ ಏನು ಮಾಡಿದ್ದಿಲ್ಲ, ಆರಾಮ್ ನೋಡ್ಕೊತ ಕೂತಿದ್ದೆ, ಏನಾಗ್ತದೆ ನೋಡು ಅಂತ. ಸ್ಟೇ ಸಿಕ್ಕ 2 ದಿವಸ ಅವಧಿಯೊಳಗೆ ಪ್ರೆಸ್ ಮೀಟ್ ಕರೆದು ನೀವೆಲ್ಲ ಮಾತಾಡಿ, ನೀವು ಕೇಳಿದ್ದೀನಿ ನಾನು, ಆಗ ವಿಡಿಯೋ ನೋಡಿದ್ದೀನಿ ನಾನು, ನಿಮ್ಮೆಲ್ಲ ಅವ್ರು ನಮ್ಮನ್ನು ತಂದಿದ್ರಿ ಸ್ಟೇ ಆಗಿದೆ ಸ್ಟೇ ಆಗಿದೆ ಅಂತ. ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತ. ಇದು 1.5 ತಿಂಗಳು ಹಿಂದಿಂದ ಗೊತ್ತೈತೆ ಆ ಮನುಷ್ಯನಿಗೆ. 2 ದಿವಸ ಸ್ಟೇ ಅದ. ಅವರು ಅನೇಕ ಸಹಾಯಕರು ಚೇಲಗಳು ಇದ್ದಾರೆ ಅಲ್ಲಿ, BTD ಕೆಲಸ ಮಾಡೋ ನೌಕರದಾರ ಇದ್ದಾರೆ ಅಲ್ಲಿ, ಇವತ್ತಿಗೂ ಇದ್ದಾರೆ ಅಲ್ಲಿ. ತಕ್ಷಣದ ರಿಪೋರ್ಟ್ ಆದ್ರೆ ಸಿಕ್ಕೇ ಸಿಗ್ತೈತೆ. ಗೊತ್ತಿಲ್ಲ ನನಗೆ, ಸ್ಟೇ ಆದದ್ದು ನನಗೆ ಗೊತ್ತಿಲ್ಲ ಅನ್ನುವಂಥದ್ದು ಜ್ಞಾನ ಕಿರುಡುತನ ಕುರುಡುತನ ಪ್ರದರ್ಶನ ಮಾಡಿದ. ಇದು ಹೇಡಿಯ ಲಕ್ಷಣ ಇದು. ನಾನು BTD member ಆದ್ನಿ, ಸದಸ್ಯನಾದ್ರೆ ನೀ ಮಾಡಿದ ಎಲ್ಲ ಹಗರಣಗಳು, ಅವ್ಯವಹಾರಗಳು ಏನು ಬಹಳಷ್ಟು ಮಾಡಿ, ಒಂದೇ ಅಂತಲ್ಲ, ಎಲ್ಲ ವಿಭಾಗದಲ್ಲಿ ಮಾಡಿ ನೀನು. ಅವು ಎಲ್ಲಿ ಇವು ಹೊರಗೆ ತರ್ತಾನ ಅನ್ನುವಂಥ ಭಯ ನಿನ್ನ ಕಾಡಕತ್ತೈತಿ. ಮೆಂಬರ್ ಆದ್ರೆ ಇಷ್ಟೇ, ಇನ್ನು ಮುಂದೆ ಬೇರೆ ಆದ್ರಂತೂ ಮುಂದಿನ ಮಾತು.
ಆ ಕಾಂಗ್ರೆಸ್ನವ್ರಿಗೆ ಆಗ್ಬೇಕು ಪುಣ್ಯಾತ್ಮ. ಇವು ಮೆಂಬರ್ ಆಗಿ ನಮ್ಮದೆಲ್ಲ ತೆಗಿತಾನ, ಸರ್ಕಾರದೆಲ್ಲ ತೆಗೆದು ನೋಡ್ಯಾರ. ಈಗ 3 ವರ್ಷ ನಾನು ವಿಧಾನ ಪರಿಷತ್ತಿನಲ್ಲಿ ಮಾತಾಡಿದ್ದು ಒಂದೂ ಬಿಟ್ಟಿಲ್ಲ ಅವ್ರು, ಯಾವುದಕ್ಕೂ ರಾಜಿ ಆಗಿಲ್ಲ. ಅವರು ಇರ್ಬೇಕಾಯ್ತು, ಅವ್ರಿಗೆ ಭಯ. ಅವ್ರಿಗಿಂತ ನಿನಗೆ ಭಾಳ ಸಂಕಟ ಆಗೈತಿ. 383.50 ಕಾರ್ಪಸ್ ಫಂಡ್ ಹೊಳ್ಳಿ ಹೋತು ಅಂತ ಹೇಳಿ ಏನು ಮಾಡಿದ್ವಿ? ಹೊಳ್ಳಿ ಯಾಕೆ ಕಳಿಸಿದ್ವಿ ಗೊತ್ತಿರಲಿ ನಿನಗೆ. ನೀ ಇದ್ದಾಗನ ಆ ಹಣ ವಾಪಸ್ ತರುವ ಆದೇಶ ಸರ್ಕಾರ ಮಾಡಿತ್ತು. ನೀನು MLA ಇದ್ದಾಗ ಅವ್ರು ಅದನ್ನ ಮೇಲೆ ಮೇಲೆ ಹೇಳ್ಯಾರ. ನೀನು ಕಣ್ಣು ಮುಚ್ಕೊಂಡು ಕುಂತಿದ್ದೇನೆ. ಅದು 500 ಕೋಟಿ ಕತಿ ಒಳಗೆ 383.50 ಕಾರ್ಪಸ್ ಫಂಡ್ ಹೋಗಿತ್ತು. ಈಗ ಬಡ್ಕೊಳಕತ್ತಿ. ಆದೇಶ ಯಾಕೆ ಮಾಡ್ಸಕ್ ಕೊಟ್ಟೆ ಅವಾಗ? ಆದೇಶ ಯಾಕೆ ಮಾಡಿಸಿ ಕೊಟ್ಟೆ? ಕುಂತಾಗಿದ್ದೆ ನಿಂದ ಸರ್ಕಾರ, ನೀನೇ MLA, ನೀನೇ BTDA member, ಅಧ್ಯಕ್ಷ. ಏನಾಗಿತ್ತು ಅವಾಗ ನಿನಗೆ? ಅನೇಕ ಕಾನೂನುಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಒಂದು ನಗರ ಪ್ರದೇಶದಲ್ಲಿ ನಗರ ಅಭಿವೃದ್ಧಿ ದೃಷ್ಟಿಯಿಂದ ಎರಡೆರಡು ಪ್ರಾಧಿಕಾರಗಳು ಇರುವುದು ಸೂಕ್ತವಲ್ಲ ಅನ್ನುವಂಥ ತೀರ್ಮಾನ ಕೂಡ ಸರ್ಕಾರ ಬಂತು, ಹೈಕೋರ್ಟ್ ಬಂತು. ತನ್ನ ಆದೇಶ ಸರ್ಕಾರದ ಅನೇಕ ತಪ್ಪುಗಳನ್ನು ಕೋರ್ಟು ಚರ್ಚೆ ಕೂಡ ಮಾಡಿದೆ. ನಗರ ಅಭಿವೃದ್ಧಿಯ ಕೆಲಸಗಳನ್ನು ಗೂಡಾದ ಮುಖಾಂತರ ಮುಂದುವರ್ಸ್ಕೊಂಡು ಹೋಗಲು ಸೂಚ್ಯವಾಗಿ ಕೂಡ ಅದು ತಿಳಿಸಿದೆ. ಗೂಡ ಎಕ್ಸಿಸ್ಟೆನ್ಸ್ ಇದ್ದಂಥ ಪ್ರಜಾಪ್ರಭುತ್ವದೊಳಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಮೂರು ಅಂಗಗಳು ಬಹಳ ಮುಖ್ಯ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗ ನಿಮ್ಮ ಪತ್ರಿಕಾಂಗ ಕೂಡ ಸೂಕ್ತವಾದದ್ದು, ಬಹುಮುಖ್ಯವಾದಂಥ ನಾವೆಲ್ಲರೂ ಚರ್ಚೆ ಮಾಡಿಕೊಂಡು ಎಲ್ಲರೂ ಒಪ್ಕೊಂಡಂಥದ್ದೇ ಸತ್ಯ. ಯಾವುದೇ ಕಾನೂನನ್ನು ಸರ್ಕಾರ ಮಾಡಿದಾಗ ಅದರ ಸಂವಿಧಾನ ಸೂಚಿಕೆಯನ್ನು ಪ್ರಶ್ನೆ ಮಾಡುವಂಥ ಸಂದರ್ಭ ಬಂದಾಗ ಕೋರ್ಟ್ಗಳು ತಮ್ಮ ಇತಿಮಿತಿಯಲ್ಲಿ ಅದು ಸಂವಿಧಾನಾತ್ಮಕ ಇದೆಯೋ ಇಲ್ವೋ ಅನೇಕ ವಿಚಾರಗಳನ್ನು ಆ ಸಂದರ್ಭದಲ್ಲಿ ಮಾಹಿತಿ ಪಡೆದುಕೊಂಡು ತೀರ್ಮಾನ ಮಾಡುವಂಥದ್ದು. BTDAದ ಅಸ್ತಿತ್ವವನ್ನು ನಾನು ಹೈಕೋರ್ಟ್ನಲ್ಲಿ ಹಾಕಿದ ರಿಟ್ ಪೆಟಿಷನ್ದ ಮುಖೇನ ರದ್ದು ಮಾಡಿದರು. ಬಾಗಲಕೋಟೆಯ ಸಂತ್ರಸ್ತರ ಭವಿಷ್ಯವೇನು, ಅವರ ಭವಿಷ್ಯವನ್ನು ನಾನು ಹಾಳು ಮಾಡಿದೆ, ಹೀಗೆ ಅನೇಕ ವಿಚಾರಗಳನ್ನು ಪ್ರಸ್ತಾಪಿಸಿ ನಿಮ್ಮ ಮುಂದೆ ಭಾಳ ಭಾಳ ಹೇಳಿದ ನಾನು. ಸಂತ್ರಸ್ತರ ದೃಷ್ಟಿಯಲ್ಲಿ ಆ ಸಂದರ್ಭವನ್ನು ಉಪಯೋಗಿಸಿಕೊಂಡು ನನ್ನನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ವ್ಯರ್ಥ ಪ್ರಯತ್ನ ಕೂಡ ಆತ ಮಾಡಿದ್ದಾನೆ. ಎಲ್ರಿಗೂ ಗೊತ್ತಿದ್ದ ಹಾಗೆ ಒಂದು ಗಾದೆ ಮಾತಿದೆ, half knowledge is more dangerous ಅಂತ. ಅರೆಬರೆ ಜ್ಞಾನ ಹೊಂದಿದಂಥ ವ್ಯಕ್ತಿಯಿಂದ ಸಮಾಜಕ್ಕೆ ಹಾನಿ ಹೊರತು ಒಳ್ಳೆಯದೇನೂ ಆಗೋದಿಲ್ಲ. ಆತ ಮೆಟ್ರಿಕ್ ಆದರೂ ಪಾಸ್ ಆಗೇನೋ ಎಲ್ಲೋ ಗೊತ್ತಿಲ್ಲ ನನಗೆ. ಹೈಕೋರ್ಟಿನ ಆದೇಶದ ಸಂಪೂರ್ಣ ವಿವರ ಕೂಡ ಅಭ್ಯಾಸ ಮಾಡಲಿಕ್ಕೆ ಆಗಿಲ್ಲ ಆತನಿಗೆ. ನಿನ್ನ ಉಪಾಧ್ಯಾಯ ತನಕ, ಅಧಿಕ ಪ್ರಸಂಗ ತನಕ ನಿನ್ನ ಸೋಲ್ಸ್ಯಾರ. BJP ಸೋಲ್ಸಿಕ್ಕೆ ಸಾಧ್ಯನೇ ಇಲ್ಲ ಜನ, ನಿನ್ನ ಸೋಲ್ಸ್ತಾರ. ದ್ವೇಷ, ಅಸೂಯೆ, ಸ್ವಜನ ಪಕ್ಷಪಾತ, ಜಾತೀಯತೆ, ಸರ್ವಾಧಿಕಾರತ್ವ, ಭ್ರಷ್ಟಾಚಾರದಲ್ಲಿ ನೀನು ಮುಳುಗಿ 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 ತೇಲಾಡಕತ್ತಿದ್ದೀನಿ ನೀನು. ನಿನ್ನ ಇತಿಹಾಸ ರಾಜಕೀಯ ವ್ಯವಸ್ಥೆಯಲ್ಲಿ ಹಿಂಗೆ ಬಂದಂತ ಮತ್ತೊಬ್ಬರಿಗೆ ಬುದ್ಧಿ ಹೇಳಲಿಕ್ಕೆ ಬರ್ತೀನಿ ನೀನು. ನಿನ್ನಲ್ಲಿ ಎಂಥ ಸ್ವಭಾವ ಐತಪ್ಪ ಅಂದ್ರೆ ನಿನ್ನ ಮಾತ ಕೇಳಬೇಕು ಬಂದ ಯಾರಿದ್ದವರು. ಪಾರ್ಟಿ ಮಾತು ಕೇಳಬಾರ್ದು ಅಂತ ಅನ್ನೋಲ್ಲ, ನಿನ್ನ ಮಾತ ಕೇಳಬೇಕು. ಪಾರ್ಟಿ ನೆರಳು ಹಾಕೊಂಡು ನೀನು ಜವಾಬ್ದಾರಿ ಹಾಕೋತ ಬಂದಿದ್ದೀನಿ. ಸಂಘಟನೆ ಬಗ್ಗೆ ಏನು ಗೊತ್ತಿತ್ತು ನಿನಗೆ? ಒಂದು ಬೂತ್ ಮಟ್ಟದ ಮೆಂಬರ್ ಆಗಿಲ್ಲ ಪುಣ್ಯಾತ್ಮ ನೀನು. ಬೂತ್ ಮಟ್ಟದ ಸದಸ್ಯತ್ವ ತಗೊಂಡು ಸಂಘಟನೆ ಮಾಡಿದಾಗ ಗೊತ್ತಿಲ್ಲ ನಿನಗೆ.
ನಮ್ಮ ಮಂಡಲ ಉಪಾಧ್ಯಕ್ಷ, ಮಂಡಲ ಅಧ್ಯಕ್ಷ, ಜಿಲ್ಲಾ ಉಪಾಧ್ಯಕ್ಷ, ಜಿಲ್ಲಾಧ್ಯಕ್ಷ, ರಾಜ್ಯ ಕಾರ್ಯಕಾರಿಣಿ ಹಲವಾರು ಪದಗಳನ್ನು ಜವಾಬ್ದಾರಿ ನಿರ್ವಹಿಸಿ ಪಾರ್ಟಿಯಲ್ಲಿ ಬೆಳವಣಿಗೆಯಲ್ಲಿ ಕೊಡುಗೆ ನೀಡಿದಂತಹ ವ್ಯಕ್ತಿ ನಾನು. ಏನೈತಿ ಇತಿಹಾಸ ನಿಂದು? ಆಕಸ್ಮಿಕವಾಗಿ ಒಂದು ಬಂದು ಪಾರ್ಟಿ ವ್ಯವಸ್ಥೆ ಹೈಜಾಕ್ ಮಾಡಿಕೊಂಡು ಪಾರ್ಟಿ ಒಳ್ಳೆಯ ವಾತಾವರಣ ಇತ್ತು, ಅದ್ರ ಸದುಪಯೋಗ ಮಾಡಿಕೊಂಡು ಆರಿಸಿ ಬಂದದ್ದು ಬಿಟ್ಟರೆ ಪಾರ್ಟಿ ABCD ಕತೆ ಗೊತ್ತಿಲ್ಲ ನಿನಗೆ, ಗೊತ್ತೇ ಇಲ್ಲ ನಿನಗೆ. ನಮ್ಮ ಪಾರ್ಟಿ ಅವ MLA ಅದಾನ ಯಾಕಂತ ಸುಮ್ಮನೆ ಇದ್ದೇನೆ. ಬೇರೆ ಪಾರ್ಟಿಯವನಾಗಿದ್ದರೆ ಎಲ್ಲಾನು ಹಿರಿದು ಹೊರಗೆ ಹರಾಜು ಹಾಕ್ತಿದ್ದೆ ಅವನು, ಮಾನ ಮರ್ಯಾದೆ ಹರಾಜು ಹಾಕ್ತಿದ್ದೆ ನಾನು. ಎಷ್ಟು ಪ್ರಾಮಾಣಿಕ ಅನ್ನೋದು ಜನ ಅರ್ಥ ಮಾಡಿಕೊಂಡಾಗ ಎಲ್ಲರೂ ಅನುಭವಿಸ್ಯಾರ ಕೂಡ ನೀನು ಪ್ರಾಮಾಣಿಕತೆ ಭಾಳಷ್ಟು. ಪ್ರೆಸ್ ಮೀಟ್ ಮಾಡಿ ಹೇಳಿದ ನಂತರ ಅನೇಕರು ಬಂದರು ನನ್ನ ಹತ್ರ, ಸಾಹೇಬ್ರ ಹಿಂಗೆ ಮಾತಾಡಿದಂತೆ ಮತ್ತೊಮ್ಮೆ ಕೇಳಿಕೆ 9 ತಿಂಗಳಿಂದ ನೀವು ಪ್ರೆಸ್ ಮೀಟ್ ಮಾಡಿ ಅವನು ಹಿಗ್ಗ ಮೊಗ್ಗ ಸರಿಯಾದ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡ್ರು ಅವನು ತನ್ನ ಹಳೆ ಚಾಳಿ ಬಿಡವ ಅಲ್ಲವ, ಬಿಡು ಸ್ವಭಾವ ಅಲ್ಲ ಅವನು. ಅವು ಕೆಸರಾಗ ರಾಡ್ಯಾಗಿ ಹೇಸಿಗೆ ಯಾಕೆಲ್ಲ ಹಾಕಿ ಸಿಡಿಸ್ಕೊತೀರಿ ಸಾಹೇಬ್ರ, ಬ್ಯಾಡಂತ ಬಿಟ್ಟಿದ್ದರು.